ಸ್ನೇಹಿತರೆ ನಮಸ್ತೆ, ದಯವಿಟ್ಟು ಕ್ಷಮೆ ಇರಲಿ. ಮೊದಲೇ ಒಂದು ಲೈವ್ ಮಾಡಿದೆ, ಏನೋ ಲೈವ್ ಸಮಸ್ಯೆಯಿಂದ ವಿಡಿಯೋ ಬಂದಿರಲಿಲ್ಲ, ಹಾಗಾಗಿ ಅದನ್ನ ಡಿಲೀಟ್ ಮಾಡುವಂಥ ಕೆಲಸ ಮಾಡಿದೆ. ಬಹಳ ದಿನ ಆಯಿತು ಲೈವ್ ಮಾಡಿಲ್ಲ. ಕಾರಣ ಏನಪ್ಪ ಅಂದರೆ, ಇಲ್ಲಿ ಚಾಲಕನಿಗೆ ಯಾವುದೇ ಯಾವುದೇ ರೀತಿಯ ಒಂದು ಹೊಸ ವಿಷಯ ಆಗಲಿ, ಹೊಸ ವಿಚಾರ ಆಗಲಿ, ಹಾಗೆ ಬೈಕ್ ಟ್ಯಾಕ್ಸಿ ವಿರುದ್ಧದ ಯಾವುದೇ ಹೋರಾಟ ಆಗಲಿ ಇರೋದ ಕಾರಣ ಯಾವುದೇ ಒಂದು ಲೈವ್ ಮಾಡುವಂಥ ಕೆಲಸ ಮಾಡಿರಲಿಲ್ಲ. ಆದರೂ ಕೂಡ ಇವತ್ತು ಒಂದು ಲೈವ್ ಮಾಡ್ತಿರೋ ಕಾರಣ ಇಷ್ಟೇ. ಆಲ್ರೆಡಿ ಮೊದಲೇ ಲೈವ್ ನೋಡಿದಂಥವ್ರಿಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಒಂದು ಸೆಪ್ಟೆಂಬರ್ ಹನ್ನೊಂದು ಒಂದು ಚಾಲಕರ ಬೃಹತ್ ಮಟ್ಟದ ಹೋರಾಟ ಅಂತ ಅನ್ಕೋಬಹುದು. ಸೆಪ್ಟೆಂಬರ್ ಹನ್ನೊಂದು ಬಹಳಷ್ಟು ಜನಕ್ಕೆ ಒಂದು ಹೋರಾಟ ಕೊಡ್ತು. ಹೋರಾಟ ಆದ್ರೆ ಒಂದಷ್ಟು ಜನ ಚಾಲಕರ, ಒಂದಷ್ಟು ಜನ ನಾಯಕರಿಗೆ ಹೆಸರು ತಂದ್ಕೊಡ್ತು, ನೇಮು ಫೇಮ್ ತಂದ್ಕೊಡ್ತು. ಅವತ್ತಿನ ಹೋರಾಟದಲ್ಲಿ ಎಲ್ಲರಿಗೂ ಒಂದೇ ಆಸೆ ಇತ್ತು, ಇವತ್ತೇನೋ ಬೈಕ್ ಟ್ಯಾಕ್ಸಿ ವಿಚಾರದಲ್ಲಿ ಗೆಲುವು ಸಿಗುತ್ತೆ ಅಂತ. ಅವತ್ತಿನ ಹೋರಾಟ ಬಹು ಮುಖ್ಯವಾಗಿ ನಮ್ಮ ಏನು ನ್ಯಾಯವಾದಿಗಳಾದ ನಟರಾಜ್ ಶರ್ಮಾ ಸರ್ ವಹಿಸ್ಕೊಂಡಿರ್ತಾರೆ, ಅವರು ಸ್ಪಷ್ಟವಾಗಿ ಹೇಳಿರ್ತಾರೆ, ಖಂಡಿತವಾಗಿ ಬೈಕ್ ಟ್ಯಾಕ್ಸಿ ವಿಚಾರದಲ್ಲಿ ನಿಮ್ಗೆಲ್ಲ ಚಾಲಕರಿಗೆ ಗೆಲುವು ಕೊಡಿಸ್ತೀನಿ ಅಂತ. ಅವತ್ತು ಸ್ಟೇಜ್ಗೆ ನಮ್ಮ ಸಾರಿಗೆ ಸಚಿವರು ಕೂಡ ಬಂದು ಹೇಳ್ತಾರೆ, ನಾಳೆಯಿಂದ ಬೈಕ್ ಟ್ಯಾಕ್ಸಿಗಳು ಮಮ್ಮಿ ಡ್ಯಾಡಿ ಎಲ್ಲ ಸ್ಟಾಪ್ ಆಗುತ್ತೆ, ಚಾಲಕರಿಗೆ ಖುಷಿನ, ನಾನು ಈ ಮೂವತ್ತೆರಡು ಸಂಘಟನೆ ಒಳಗಡೆ ನಾನು ಕೂಡ ಒಂದು ಸಂಘಟನೆಯಾಗಿ ಮೂವತ್ತ್ ಮೂರನೇವನಾಗಿ ಇರ್ತೀನಿ, ನಾನೆಲ್ಲ ನಿಮ್ಮ ಬಂಧು ಆಪತ್ ಬಾಂಧವ ಅಂತ ಹೇಳ್ತಾರೆ. ನಾವೆಲ್ಲ ಚಪ್ಪಾಳೆ ಹೊಡೆದ್ಬಿಟ್ಟು ಖುಷಿಯಾಗಿ ಬಂದ್ಬಿಟ್ಟು ಮನೆಗೆ ಮಲೀಕೊಂತ ಕೆಲಸ ಮಾಡ್ತೀವಿ. ಆದ್ರೆ ಅಲ್ಲಿಂದ ನಿಜವಾದ ಚಾಲಕರ ಅಂತ್ಯ ಶುರುವಾಯಿತು ಅಂತ ಹೇಳ್ಬೋದು. ಯಾಕೆಂದ್ರೆ ಸೆಪ್ಟೆಂಬರ್ ಹನ್ನೊಂದು ಹೋರಾಟ ಮಾಡಿದಂತ ನಂಬಿಕೆ ಅಂದ್ರೆ ಅದುವರೆಗೆ ಬರೀ ನಾಯಕರು ಹೋರಾಟ ಮಾಡ್ತಿದ್ದೋ, ಅವತ್ತು ಹೋರಾಟ ಮಾಡಿದಂಥವ್ರು ವಕೀಲರು, ನ್ಯಾಯವಾದಿಗಳು. ಎಲ್ಲ ಒಂದ್ ಕಡೆ ಕಾನೂನು ಗೊತ್ತಿರುವಂತವ್ರು, ನ್ಯಾಯವಾದಿಗಳು ಇವತ್ತು ನಮ್ಮ ಹೋರಾಟಕ್ಕೆ ಬಂದಿದ್ದಾರೆ. ಚಾಲಕರಿಗೆಲ್ಲ ಒಂದು ದಾರಿ ತೋರಿಸ್ತಾರೆ, ನಾಯಕರಿಗೆಲ್ಲ ಒಂದು ದಾರಿ ತೋರಿಸ್ತಾರೆ ಅಂದ್ರೆ ಕೆಲವೇ ಕೆಲವು ಮಂದಿ ನಾಲ್ಕು ಜನಕ್ಕೆ ಮಾತ್ರ ದಾರಿ ತೋರಿಸಿದ್ರು. ಉಳ್ದಂತ ಕಲ್ಲು ಮಣ್ಣು ಹೊತ್ತಂತವ್ರಿಗೆ ಸಮಾಧಿ ಕಟ್ಟುವಂತ ಕೆಲಸ ಮಾಡಿದ್ರು. ಬಹಳ ನೋವಿಂದ ಹೇಳ್ತಾ ಇದ್ದೀನಿ. ಇವತ್ತು ಅವರ ಸೋಷಿಯಲ್ ಮೀಡಿಯಾ ಐಡಿಲಿ ಒಂದು ಕಾಮೆಂಟ್ ನೋಡ್ತೀನಿ, ತುಂಬಾ ಜನ ಹೋಗಿ ನೋಡ್ಬೋದು ಅಲ್ಲಿ. ಅವರು ಮಕರ ಸಂಕ್ರಾಂತಿ ಹಬ್ಬಕ್ಕೆ ಒಂದು ಏನು ಹೂವು ಮತ್ತು ತರಕಾರಿ ಮಾರುವಂತವ್ರಿಗೆ ಗಾಂಧಿ ಬಜಾರ್ ರೋಡಲ್ಲಿ ಸಮಸ್ಯೆ ಆಗಿದೆ ಅಂತ ಹಾಕಿರ್ತಾರೆ. ಆ ಕೆಳಗಡೆ ನಮ್ಮ ಒಬ್ಬ ಆಟೋ ಚಾಲಕ ಒಂದು ಕಾಮೆಂಟ್ ಹಾಕ್ತಾನೆ, ಬೈಕ್ ಟ್ಯಾಕ್ಸಿ ವಿಚಾರ ಏನಾಯ್ತು ತಿಳಿಸ್ಕೊಡಿ ಅಂತ. ಅವರು ನ್ಯಾಯವಾದಿಗಳು ತಿಳಿಸ್ಪಾಯಿತು, ನೋಡಪ್ಪ ಬೈಕ್ ಟ್ಯಾಕ್ಸಿ ವಿಚಾರ ವಾದ ಮಾಡಿದ್ದೀನಿ, ಕೋರ್ಟೇ ಇದೆ, ಖಂಡಿತ ಒಂದು ಲೇಟ್ ಆಗುತ್ತೆ ಅಂತ ಹೇಳ್ಬೋದು. ಆದ್ರೆ ಅಲ್ಲಿ ಅವರು ಕೊಟ್ಟಿರುವಂತ ಉತ್ತರ ಏನಪ್ಪಾ ಅಂದ್ರೆ, ಬೈಕ್ ಟ್ಯಾಕ್ಸಿ ವಿಚಾರ ಕೇಳಿದಂತ ಚಾಲಕನಿಗೆ ನೀನು ಜಾಸ್ತಿ ಪ್ರಶ್ನೆ ಮಾಡಿದ್ರೆ ನಿನ್ನ ಕೋರ್ಟು ಕಚೇರಿ ಅಂತ ಅಲಿಸ್ತೀನಿ, ನಾನು ಆಟೋ ಮತ್ತು ಕ್ಯಾಬ್ ಇಲ್ಲ ನನ್ನ ಸಂಘಟನೆಯಲ್ಲಿ, ನಾನು ಬಸ್ ಚಾಲಕ ಬಸ್ಗೆ ಸಂಬಂಧಪಟ್ಟದ್ದು, ಆಟೋ ಮತ್ತು ಕ್ಯಾಬ್ ನಂಗೆ ಸಂಬಂಧಪಟ್ಟದ್ದಲ್ಲ, ನೀನು ನನಗೆ ಫೀಸ್ ಕೊಟ್ಟಿದ್ದೀರಾ ಅಂತ ಒಂದು ಪ್ರಶ್ನೆ ಮಾಡ್ತಾರೆ ಆ ಚಾಲಕನಿಗೆ. ಇದು ಬಹಳ ನೋವಾಗುತ್ತೆ. ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ಹೋರಾಟ ಮಾಡ್ಬೇಕಾದ್ರೆ ಬಸ್ಸು, ಲಾರಿ, ಆಟೋ, ಕ್ಯಾಬು ಅಂತ ಯಾರು ಹೋರಾಟ ಮಾಡಿ ಹೋರಾಟ ಮಾಡಲಿಲ್ಲ. ನಾವೆಲ್ಲ ಚಾಲಕರು ಅಂತ ಬಹು ಮುಖ್ಯ ಬೈಕ್ ಟ್ಯಾಕ್ಸಿ ವಿಚಾರದಲ್ಲಿ ಹೋರಾಟ ಮಾಡುವ ಮಾಡಿದಂಥದ್ದು. ಆದ್ರೆ ಬೈಕ್ ಟ್ಯಾಕ್ಸಿ ಬಿಟ್ಟು ಉಳಿದೆಲ್ಲ ವಿಚಾರಗಳ ಬಗ್ಗೆ ಗಮನ ಕೊಡ್ತಾ ಇದ್ದೀರಾ. ಅವತ್ತು ನಿಗಮ ಮಂಡಳಿ ಬೇಕು ಅಂತಾಗ್ಲಿ, ಬೇರೆ ವಿಚಾರಗಳಿಗಾಗ್ಲಿ ನಾವ್ಯಾರು ಹೋರಾಟ ಮಾಡಲಿಲ್ಲ. ಚಾಲಕನಿಗೆ ಒಂದೊತ್ತಿನ ಊಟ ಸಿಗುವಂಥದ್ದು ಆಟೋ ದುಡಿಮೆ, ಬೈಕ್ ಟ್ಯಾಕ್ಸಿಗಳು ಸಮಸ್ಯೆ ಮಾಡ್ತಿದೆ, ಇವು ಸ್ಟಾಪ್ ಆಗುತ್ತೆ ಅಂತ ಹೋರಾಟ ಮಾಡ್ದು. ಆದ್ರೆ ನೀವು ಇವತ್ತು ನಿಗಮ ಮಂಡಳಿಗೋಸ್ಕರ ಒಂದು ಆಸೆ ಬಿದ್ದು ಈ ಬೈಕ್ ಟ್ಯಾಕ್ಸಿ ವಿಚಾರಣೆ ಕೋರ್ಟೇ ಇದೆ, ಇವತ್ತು ಬರುತ್ತೆ ನಾಳೆ ಬರುತ್ತೆ, ಕೋರ್ಟ್ ಪ್ರಶ್ನೆ ಮಾಡೋಕ್ಕಾಗಲ್ಲ ಅಂತವ್ರು ಮತ್ತೆ ಅವತ್ತು ಯಾಕೆ ಮಾತು ಕೊಡ್ಬೇಕಾಯ್ತು? ಆ ಜ್ಞಾನ ನಿಮ್ಗಿರ್ಲಿಲ್ವಾ? ಅವತ್ತು ಸಾರಿಗೆ ಸಚಿವರು ಸ್ಟೇಜ್ ಮೇಲೆ ಹೇಳ್ಬೇಕಾರೆ ನಿಮ್ಗೆ ಐಡಿಯಾ ಇರ್ಲಿಲ್ವಾ? ಸಚಿವರೇ ಇದು ಕೋರ್ಟೇ ಇದೆ, ನಿಮ್ ಕೈಲಿ ಆಗಲ್ಲ, ನಿಮ್ಗೆ ತಾಕತ್ತಿಲ್ಲ ಅಂತ ಹೇಳೋಕ್ಕಾಗಿಲ್ವಾ? ಇವತ್ತು ಚಾಲಕನ್ಗೆ ನೇರವಾಗಿ ಇದು ಖಾಸಗಿ ಒಕ್ಕೂಟದ ವಕೀಲರಿಗೆ ಹೇಳ್ತಾ ಇರೋದು, ಇವತ್ತು ಚಾಲಕನ್ಗೆ ಕೋರ್ಟ್ ಕಚೇರಿ ತೋರಿಸಿ ಅಂತ ಹೇಳುವಂತವ್ರು ನಿಮ್ಗೆ ದಮ್ಮು ತಾಕತ್ತಿದ್ರೆ ಅಂತ ಸಾರಿಗೆ ಸಾರಿಗೆ ಸಚಿವರಿಗೆ ಹೇಳ್ಬೋದಾಯ್ತು. ಅದೇ ಸಾರಿಗೆ ಸಚಿವರಿಗೆ ನಿಮ್ಗೆ ಕೋರ್ಟು ಕಚೇರಿ ತೋರಿಸ್ಬೋದಾಯ್ತು. ಏನೇ ನಿಂಗೆ ನಾಚಿಕೆ ಮಾನ ಮರ್ಯಾದೆ ಸಚಿವರೇ? ಅವತ್ತು ದೊಡ್ಡದಾಗಿ ಹೇಳ್ದಲ್ಲ, ಒಂದು ವರ್ಷ ಒಂದೂವರೆ ವರ್ಷ ಆಯ್ತು, ಎಲ್ಲಿ ನ್ಯಾಯ ಕೊಡಿಸ್ತೀವಿ ಅಂದ್ಬಿಟ್ಟು ಅವ್ರಿಗೆ ಕೋರ್ಟು ಕಚೇರಿ ತೋರಿಸುವಂತ ಕೆಲಸ ಮಾಡಿದ್ರೆ ನಿಮ್ ನಿಜವಾಗ್ಲೂ ವೀರ ಯೋಧ ಅನ್ಬೋದಾಯ್ತು, ವೀರ ಧೀರ ಧೀಮಂತ ಅಂತ ಹೇಳ್ಬೋದಾಯ್ತು. ಹೌದು, ನಿಮ್ಮ ಚಾಲಕರ ಫೀಸ್ ಕೊಟ್ಟಿಲ್ಲ, ನಿಮ್ಮ ಹತ್ರ ಆಟೋ ಕ್ಯಾಬ್ ಇಲ್ಲ, ಆದ್ರೆ ಅವತ್ತು ಲಕ್ಷಾಂತರ ಚಾಲಕರ ಹೃದಯ ಸಿಂಹಾಸನದಲ್ಲಿ ನಿಮ್ಗೊಂದು ಸ್ಥಾನ ಕೊಟ್ರಲ್ಲ, ಇದು ಕೋಟಿ ಕೋಟಿ ಸಮಾನ ಅಲ್ವೇ ಕೇಳಿದ್ರೆ? ಲಕ್ಷಾಂತರ ಜನ ಚಾಲಕರಿಗೆ ಆಸೆ ಹುಟ್ಟಿಸಿ ಇವತ್ತು ನೀವು ನನ್ಗೇನ್ ಫೀಸ್ ಕೊಟ್ಟಿದ್ದೀರಾ ಅಂತ ಹೇಳುವಂಥದ್ದು ಎಷ್ಟು ಸರಿ? ಇದು ನಿಮ್ಮ ಆತ್ಮಸಾಕ್ಷಿ ಕರೆಕ್ಟ್ ಆಗಿದ್ಯಾ? ಒಂದ್ಸಲ ಯೋಚನೆ ಮಾಡಿ. ನಿಮ್ಗೆ ಫೀಸೇ ಬೇಕು ಅಂದ್ರೆ ಹೇಳಿ, ಇವಾಗೂ ಸಹ ಲಕ್ಷ ಬೇಕಾ ಕೋಟಿ ಬೇಕಾ ನಾವು ತಂದ್ಕೊಡ್ತೀವಿ. ಅದು ಯಾವ ಮಟ್ಟಕ್ಕಾದ್ರೂ ಪರವಾಗಿಲ್ಲ, ಚಾಲಕರೆಲ್ಲ ಸೇರ್ಕೊಂಡು ಲಕ್ಷ ಲಕ್ಷ ಜನ, ಲಕ್ಷಾಂತರ ಜನ ಚಾಲಕರು ಹತ್ತು ರೂಪಾಯಿ ಹಾಕೋರು ಎಷ್ಟೋ ಲಕ್ಷ ಆಗುತ್ತೆ, ಎಷ್ಟೋ ಕೋಟಿ ಆಗುತ್ತೆ. ನಿಮ್ಗೆ ಖಂಡಿತ ಫೀಸ್ ಕೊಡ್ತೀವಿ, ನ್ಯಾಯ ಕೊಡಿಸ್ತೀರಾ? ಯಾಕೋ ಇತ್ತೀಚೆಗೆ ನಿಮ್ಮ ಫೀಸ್ ಕೊಟ್ಟಿದ್ದೀರಾ ಇಂಥ ಮಾತುಗಳು ನೋಡಿದ್ರೆ ನೀವು ಎಲ್ಲ ಒಂದ್ ಕಡೆ ಚಾಲಕರನ್ನ ಸಮಾಧಿ ಕಟ್ಟಿ ಚಾಲಕರ ಸಮಾಧಿ ಮೇಲೆ ನಿಮ್ಮ ಮನೆ ಕಟ್ಕೋಕೆ, ಒಂದು ನಿಮ್ಮ ಸಾಮ್ರಾಜ್ಯ ಕಟ್ಕೋಕೆ ಕಾಣ್ದ ಎದ್ದು ಕಾಣ್ತಾ ಇದೆ. ಬೇಜಾರು ಮಾಡ್ಕೋಬೇಡಿ. ಇವತ್ತು ನೊಂದು ಬೆಂದು ಹೇಳ್ತಾ ಇದ್ದೀನಿ, ವ್ಯಾಪಾರ ಇಲ್ಲ, ಎಷ್ಟೋ ಜನ ಸಂಕ್ರಾಂತಿ ಹಬ್ಬ ಮಾಡಿಲ್ಲ, ಮಕ್ಕಳು ಫೀಸ್ ಕಟ್ಟಿಲ್ಲ, ಎಷ್ಟೋ ಜನ ಚಾಲಕರು ಮನೆಗೆ ಹೋಯ್ತಾ ಇಲ್ಲ, ಹೆಂಡತಿ ಮಕ ನೋಡ್ತಾ ಇಲ್ಲ, ಮಕ್ಳು ಮಕ ನೋಡ್ತಾ ಇಲ್ಲ. ಇದಕ್ಕೆಲ್ಲ ಹೊಣೆ ಯಾರು? ಸರ್ಕಾರನ ಇಲ್ಲ ಭ್ರಷ್ಟ ವ್ಯವಸ್ಥೆನ ನೀವ ಇಲ್ಲ ಆ ನಾಚಿಕೆಗಡು ಸಿಕಂಡಿ ಮುಖಂಡರುಗಳ, ಎಷ್ಟೋ ಜನ ನಾ ಮಾಡ್ದ ನಾಯಕರುಗಳ? ನಾಚಿಕೆ ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ಹಿಂದೆ ಜೈಕಾರ ಹಾಕುವಂತ ಚಾಲಕರು ನಾಚಿಕೆ ಆಗ್ಬೇಕು. ಎಷ್ಟೋ ಜನ ಬಸವಣ್ಣ ಸರಿಯಿಲ್ಲ ಸರಿ ಅಂದ್ರೆ ಯಾಕೆ ಸರಿಯಿಲ್ಲ ಅಂದ್ರೆ ನಿಮ್ಗೆ ಯೋಗ್ಯತೆ ಇಲ್ಲ ನಿಮ್ ನಾಯಕನ್ ಕೇಳೋಕೆ. ನಮ್ ನಾಯಕ ಹುಲಿ ಸಿಂಹ ಅಂತಿರಲ್ಲ, ಒಂದೊಂದ್ ಗಾಡಿ ಮಾಡಿದ್ರೆ ಇಪ್ಪತ್ ಸಾವಿರ ಮೂವತ್ ಸಾವಿರ ಬರ್ತದ್ರಿ. ಅವ್ರ ಹೆಂಡತಿ ಮಕ್ಳು ಸೀರೆ ಕೊಡಿಸ್ತಾರೆ, ಮನೆ ಗೂಡ ಹಾಕೋತಾರೆ, ಚಿನ್ನ ಬೆಳಿ ತಗೋತಾರೆ. ನಿಮ್ ಮನೆ ನಿಮ್ ಹೆಂಡತಿ ಮಕ್ಳು ಉಪವಾಸ ಮನೆಗತ್ತಾರೆ. ಇವತ್ ನೂರು ರೂಪಾಯಿ ಕಟ್ಟಿ ನೀವು ಸಂಘಟನೆ ಮೆಂಬರ್ಶಿಪ್ ತಗೊಂಡಿರ್ತೀರ, ಕತ್ತು ಪಟ್ಟಿ ಇಟ್ಕೊಳ್ಳಿ, ಬೋಳಿ ಮಗನೇ ನನ್ಗೆ ಯಾಕೆ ನ್ಯಾಯ ಕೊಡ್ಸಿಲ್ಲ ಅಂತ. ಆ ತಾಕತ್ಗಳಿಲ್ಲ ನಿಮ್ಗೆ, ಆ ದಮ್ಗಳಿಲ್ಲ. ನರಸತ್ತ ನಾಮರ್ದಗಳಾಗಿದ್ದೀರ ಚಾಲಕರುಗಳು ನೀವು. ಎಲ್ಲಿವಾಗ ನೀವು ಚಾಲಕರ ಕ್ರಾಂತಿ ಆಗುತ್ತೆ, ಚಾಲಕರ ಕ್ರಾಂತಿ ಆಯ್ತದ ಅವಾಗ ಚಾಲಕರ ನ್ಯಾಯ ಸಿಗುತ್ತೆ. ಇಲ್ಲ ಈ ಬೂಟಾಟಿಕೆ ವಕೀಲರನ್ನ, ಈ ಬೂಟಾಟಿಕೆ ನಾಯಕರನ್ನ ನಂಬ್ಕ ಕುತ್ಕೊಂಡಿದ್ರೆ ಖಂಡಿತ ನ್ಯಾಯ ಸಿಗಲ್ಲ. ನ್ಯಾಯ ಕಳೆದ್ರೆ ಕೋರ್ಟು ಕಚೇರಿ ಅಂತ ಚಾಲಕರನ್ನ ಬಯಸುವಂತ ವಕೀಲರು ಚಾಲಕರಿಗೆ ನ್ಯಾಯ ಕೊಡಿಸ್ತಾರೆ. ಕೆಲವೇ ಕೆಲವು ನಾಲ್ಕು ಜನ ಮಂದಿ ನಾಲ್ಕು ಜನ ಮಂದಿ ಮಾತ್ರ ಒಂದು ನಿಗಮ ಮಂಡಳಿ ಸ್ಥಾನ ಕೊಟ್ಬಿಟ್ಟು ಅವ್ರಿಗೆ ಮಾತ್ರ ನ್ಯಾಯ ಕೊಡ್ಸವ್ರೆ. ಲಕ್ಷಾಂತರ ಜನ ಚಾಲಕರನ್ನ, ಲಕ್ಷಾಂತರ ಜನ ಸಂಸಾರನ ಬೀದಿ ತಂದ್ಬಿಟ್ಟು ಅವರ ನೋವಿನ ಮೇಲೆ, ಅವರ ಕಣ್ಣಿನ ಹನಿ ಮೇಲೆ ಅನ್ನ ಬೇಯಿಸ್ಕೊ ತಿನ್ನುವಂತ ಕೆಲಸ ಮಾಡ್ತಾ ಇದಾರೆ ಇವರೆಲ್ಲ.
ಬಹಳ ದುಃಖ ಆಗುತ್ತೆ. ಅದೇ ಈ ಉದ್ದೇಶಕ್ಕೆ ನಾನು ಲೈವ್ಗಳು ಮಾಡಲ್ಲ. ಯಾಕೆ ಮಾಡಲ್ಲ ಅಂದ್ರೆ ನಾಚಿಕೆ ನಾಚಿಕೆ ಇವ್ರ ಬಗ್ಗೆ ಹೇಳಿದ್ರೆ ಒಂಥರ ಅಸಹ್ಯ ಆಗುತ್ತೆ. ಇವತ್ತು ಎಷ್ಟೋ ಜನ ನಾಯಕರು ಹೋರಾಟ ಹೋರಾಟ ಅಂತ ಮನೆ ಮಠ ಮಾರ್ಕೊಂಡು ಬೇಜಾರಾಗುತ್ತೆ ಅವ್ರ ಪರಿಸ್ಥಿತಿಗಳು ನೋಡಿದ್ರೆ. ನಾನು ನಾಲ್ಕೈದು ವರ್ಷದಿಂದ ಹೋರಾಟ ಹೋರಾಟ ಅಂತ ಎಷ್ಟೋ ಕಳ್ಕೊಬಿಟ್ಟಿದ್ದೀನಿ ನನ್ನ ಸ್ವಂತ ದುಡಿಮೆಲಿ, ಸ್ವಂತ ಹಣದಲ್ಲಿ. ಇಂಥ ನಾಯಕರನ್ನ ನಂಬ್ಕೊಂಡು ಹಿಂದೆ ಹೋಯ್ತಾರುವಂತ ಕಲ್ಲು ಮಣ್ಣು ಅಂತ ಹೊಡ್ತಾರುವಂತ ನವ ನಾಯಕರುಗಳೇ, ಕೆಲವೊಂದು ನಾಯಕರುಗಳೇ, ದಯವಿಟ್ಟು ನಿಮ್ಮ ಪ್ರಾಮಾಣಿಕತೆಯನ್ನು ದಯವಿಟ್ಟು ಇವರೆಲ್ಲ ಮಿಸ್ಯೂಸ್ ಮಾಡ್ಕೋತಾರೆ. ನಾಳೆ ದಿನ ನೀವೇನಾದ್ರು ಬೈಕ್ ಟ್ಯಾಕ್ಸಿ ಸ್ಟಾಪ್ ಆಗಿಲ್ಲ ಅಂತ ಪ್ರಶ್ನೆ ಮಾಡಿದಾಗ ನಾನು ವಾದ ಮಾಡಿದ್ದೀನಿ, ಏನ್ ಮಾಡ್ಲಿ ನಿಮ್ಮ ಮೇಲೂ ಕೇಸ್ ಹಾಕ್ತಾರೆ ಪ್ರಶ್ನೆ ಮಾಡಿದ್ರೆ. ಇವತ್ತು ಯಾವ್ದೋ ಒಬ್ಬ ಚಾಲಕನಿಗೆ ಕೇಳಿದ ಮಾತನ್ನ ನಿಮಗೂ ಕೇಳ್ತಾರೆ. ಚಾಲಕ ಬೈಕ್ ಟ್ಯಾಕ್ಸಿ ಸ್ಟಾಪ್ ಆಗಿಲ್ಲ ಯಾಕೆ ಅಂತ ಕೇಳಿದಾಗ ಅವನ ಮೇಲೆ ಕೇಸ್ ಹಾಕ್ತೀನಿ ಅಂದಂಗೆ ನಿಮ್ಮೇಲೂ ಅಂತಾರೆ. ಎಚ್ಚರ ಎಚ್ಚರ, ನಿಮ್ಮ ಚಾಲಕರನ್ನ ನೀವು ಉಳಿಸ್ಕೋಬೇಕು ಅಂದ್ರೆ ನೀವು ಹೋರಾಟ ಮಾಡ್ಲೇಬೇಕು. ಚಾಲಕರೆಲ್ಲ ಒಂದೇ ಆಗ್ಬೇಕು. ಈ ಡೋಂಗಿ ಸಂಘಟನೆಗಳ ಡೋಂಗಿ ನಾಯಕರನ್ನ ತಿಕ್ಕು ಕಳಿಸ್ಬೇಕು, ಅವಾಗ್ಲೇ ಗೆಲುವು. ಇವರೆಲ್ಲ ಬರೋಕ್ ಮೊದಲೇ ಒಂದು ಚಾಲಕರ ತಾಕತ್ತು ದಮ್ಮು ಇತ್ತು. ಬ್ರಿಟಿಷರ್ಗ ಬ್ರಿಟಿಷರ್ಗೂ ಈ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೂ ಯಾವ್ದು ವ್ಯತ್ಯಾಸ ಇಲ್ಲ. ಬ್ರಿಟಿಷರ್ಗಿಂತ ಅತಿ ಹೆಚ್ಚು ಕೆಟ್ಟ ವ್ಯಕ್ತಿ ಈ ವ್ಯಕ್ತಿ ಅಂತ ಹೇಳ್ಬೋದು. ಮಾತಲ್ಲೇ ಮನೆ ಕಟ್ತಾರೆ, ಮಾತಲ್ಲೇ ಚಾಲಕರ ಸಮಾಧಿ ಕಟ್ತಾರೆ ಶ್ರೀ ರಾಮಲಿಂಗಾರೆಡ್ಡಿ ಅವರು. ಎಷ್ಟೋ ಜನ ನಾಯಕರು ಅವ್ರನ್ನ ಕುಣಿಸಿ ನಮಸ್ಕಾರ ಮಾಡ್ತೀವಿ, ಕಾಲಿಗೆ ಬೀಳ್ತೀವಿ. ದೇವರಲ್ಲ ಸ್ವಾಮಿ ಇವರೆಲ್ಲ, ದೇವರಲ್ಲ ಇವರು. ಚಾಲಕರನ್ನ ಬಲಿ ಕೊಡಬೇಕು ಅಂತ ನಿಂತಿರುವಂತ ಗೋಮುಖ ವ್ಯಾಘ್ರಗಳು, ಬಿಟ್ಟಿ ಭಾಗ್ಯಗಳು ಕೊಟ್ಟಿರುವಂತ ಸರ್ಕಾರ ಒಂದ್ ಕಡೆ, ಒಂದ್ ಕಡೆ ಸಾರಿಗೆ ಸಚಿವ ಸಾರಿಗೆ ಸಚಿವರು ನಮ್ಮರು ನಮ್ಮರು ಶ್ರೀರಾಮುಲು, ಅವನು ರಾಮ, ಇವರು ರಾಮ, ಚಾಲಕರಿಗೆ ಮೂರ್ನಾಮ. ಇವ್ರು ನಂಬಿ ಈ ಆಟೋನ ಸಂಪಾದನೆ ಮಾಡ್ತೀನಿ, ಮಕ್ಕಳು ಓದಿಸ್ತೀನಿ. ಚಾಲಕ ಬೀದಿ ಬೀದಿ ಹಣ ಆಗುವಂತ ದಿನಗಳು ಹತ್ರದಲ್ಲೇ ಇದೆ. ಚಾಲಕನ ಬೀದಿ ಬೀದಿ ಹೆಣ ಆದಾಗ ಇದೇ ಸಾರಿಗೆ ಸಚಿವರು ಮನೆ ಮುಂದೆ ಹಾಕ್ಬಿಟ್ಟು ನಾವು ಪ್ರತಿಭಟನೆ ಮಾಡ್ಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ಅವ್ರ ಹೆಣ, ಚಾಲಕರ ಹೆಣ ನಾವು ಗುಡ್ಡೆ ಹಾಕ್ಬಿಟ್ಟು ಪ್ರತಿಭಟನೆ ಮಾಡ್ಬೇಕಾಗುತ್ತೆ. ಬೇಕಾದ್ರೆ ಆ ಹೆಣಗಳನ್ನ ಎತ್ಕೊಂಡು ಹೋಗ್ಬಿಟ್ಟು ಕಿಡ್ನಿ ಕಣ್ ಕಿತ್ಕೊಂಡ್ ಮಾರ್ಕಂತ ಜೀವನ ಮಾಡುವಂತವ್ರು ಅವರು. ಆ ಸತ್ತ ಹೆಣಗಳ ಕಿಡ್ನಿ ಕಣ್ಣು ಕೊಡ್ಬೇಕಾದ್ರೆ ಎತ್ಕೊಂಡು ಮಾರ್ಕೊಂಡ್ಬಿಡ್ತಾರೆ ಅಂತ ನಾಲಾಯ್ ಸರ್ಕಾರಗಳಿವು. ಎಲ್ಲಿವರೆಗೆ ಚಾಲಕ ಬದಲಾವಣೆ ಆಗಲ್ವೋ, ಎಲ್ಲಿವರೆಗೆ ಚಾಲಕ ಒಗ್ಗಟ್ಟಾಗಲ್ವೋ, ಅಲ್ಲಿವರೆಗೆ ಯಾವುದೇ ಒಂದು ಹೋರಾಟಗಳು ಯಶಸ್ವಿ ಆಗಲ್ಲ. ದಯವಿಟ್ಟು ಖಾಸಗಿ ಸಂಘಟನೆ ಒಕ್ಕೂಟದ ನಾಯಕರೇ, ವಕೀಲರೇ, ನೀವು ನಿಮ್ಮ ಮನಸ್ಥಿತಿನ ಬದಲಾವಣೆ ಮಾಡ್ಕೊಳ್ಳಿ. ಪ್ರಶ್ನೆ ಮಾಡಿದ್ರೆ ಚಾಲಕನ್ನ ಜೈಲ್ಗೆ ಹಾಕ್ಸ್ತೀನಿ, ನಿಮ್ಮ ತಾಕತ್ತು ದಮ್ಮು ಅಂತಿದ್ರೆ ಜೈಲ್ಗೆ ಹಾಕ್ಸ್ಬೇಕಾದದ್ದು ಆ ಚಾಲಕನ್ನಲ್ಲ, ಈ ಸಾರಿಗೆ ಸಚಿವರನ್ನ. ಅವತ್ತು ಅವರೇ ಮಾತು ಕೊಟ್ಟದ್ದು ನಮ್ಮ ಹತ್ರ ವಿಡಿಯೋ ಇದೆ, ಪ್ರೂಫ್ ಇದೆ. ಆ ಪ್ರೂಫ್ ಇಟ್ಕೊಂಡು ಅವ್ರ ಮೇಲೆ ಕೇಸ್ ಹಾಕಿ ಅವ್ರ ಅವ್ರು ಜೈಲು ಕಳಿಸಿ, ಅವಾಗ ನಿಮ್ಮನ್ನ ಹುಲಿ ಸಿಂಹ ಅಂತ ಒಪ್ಕೋತೀವಿ. ಚಾಲಕನ ಮೇಲೆ ಗದಾ ಪ್ರಹಾರ ಮಾಡೋರು ನಿಮ್ಮನ್ನ ಬೇರೆ ಕೊಲಿಸ್ಬೇಕಾಗುತ್ತೆ. ಇಲ್ಲ ನಮ್ಮ ಕೈಲಿ ಆಗಲ್ಲ, ನನ್ನ ಕೈಲಿ ಆಗಲ್ಲ ಅಂತ ಒಪ್ಕೋಬೇಡಿ, ನಾವ್ ಏನಾರ ಮಾಡ್ಕೊಂತೀವಿ. ಇಲ್ಲಾಂದ್ರೆ ನೀವು ಬರಬಾರ್ದಾಗಿತ್ತು, ನಿಮ್ಮನ್ನ ನಾವು ಕರೆದಿದ್ವ ಹೋರಾಟ ಬನ್ನಿ ಮಾಡ್ತೀವಿ ಅಂತ ಕರೆದ ನೀವೇ ಹೇಳಿದ್ರು ನೀವೇ. ನಾನೊಬ್ಬ ವಕೀಲ, ಬೈಕ್ ಟ್ಯಾಕ್ಸಿ ನಿಲ್ಸ್ಕೊಡ್ತೀನಿ ಅಂತ ಹೇಳಿದ್ರು ನೀವೇ, ನಾವಲ್ಲ. ನನ್ನ ಹತ್ರ ನೈಟ್ ಹನ್ನೆರಡು ಗಂಟೆ ಗಂಟೆ ಮಾತಾಡಿರೋ ನನ್ನ ಹತ್ರ ಪ್ರೂಫ್ ಇದೆ.
ಹತ್ರ ಪ್ರೂಫ್ ಇದೆ, ನಿಮ್ಮ ಹತ್ರ ಏನ್ ಮಾತಾಡಿದ್ದೀನಿ ಅಂತ ಪ್ರೂಫ್ ಇದೆ. ಎಲ್ಲ ನಾಯಕರ ಬಗ್ಗೆ ನೀವು ಕೇಳ್ಕೊಂಡಿದ್ದೀರ ನನ್ನ ಹತ್ರ. ನಾನು ಒಳ್ಳೆ ಹೋರಾಟಗಾರರು ಅಂತ ಎಲ್ಲರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ, ಯಾರು ಒಳ್ಳೆಯವರೇ ಕೆಟ್ಟರು ಹೇಳಿದ್ದೆ, ಅದನ್ನ ಪ್ರೂಫ್ ಇದೆ. ನಂಬಿಸಿ ನಂಬಿಸಿ ಮೋಸ ಎಲ್ಲಿ ಗಂಡು ಮಾಡ್ತೀರಾ? ಎಷ್ಟು ಮಾಡ್ತೀರಾ? ಎಷ್ಟು ಕೋಟಿ ಸಂಪಾದನೆ ಮಾಡ್ತೀರಾ? ದುಡ್ಡಿಂದ ಏನು ಬದುಕಾಗುತ್ತಾ? ಸಾವು, ಹುಟ್ಟು ಸಾವು ಯಾವುದು ಶಾಶ್ವತ ಅಲ್ಲ. ಒಂದು ಒಳ್ಳೆ ಕೆಲಸ ಮಾಡಿ. ನಿಮ್ಮ ನಂಬವ್ರೆ ಲಕ್ಷಾಂತರ ಜನ ನಿಮ್ಗೊಂದು ಸ್ಥಾನ ಕೊಟ್ಟವ್ರೆ. ಇವು ಚಾಲಕನ ಕೋರ್ಟು ಕಚೇರಿ ಅನ್ನುವಂಥವ್ರು ನಿಮ್ಮ ತಾಕತ್ತಿದ್ರೆ ಸಾರಿಗೆ ಸಚಿವರನ್ನ ಕೋರ್ಟು ಕರ್ಕೊಂಡ್ಬಂದು ನಿಲ್ಸಿ, ಮಾತು ತಪ್ಪಿದ ಸಚಿವರಂತ ಬ್ಯಾನರ್ ಹಾಕ್ಸಿ, ಅವಾಗ ಒಪ್ಕೋತೀವಿ. ಸಂಕ್ರಾಂತಿಲಿ ಏನು ಸಂಕ್ರಾಂತಿ, ಈಗ ನಿಗಮ ಮಂಡಳಿಗೆ ಹೊಸ ಫಂಡ್ ರಿಲೀಸ್ಗೆ ಮಾತುಕತೆ ನಡೆದಿದೆಯೋ ಅದು ಖಂಡಿತ ನಿಮ್ಗೆಲ್ಲ ಬರುತ್ತೆ. ಈ ಒಂದು ಸಣ್ಣ ಫಂಡ್ಗೋಸ್ಕರ ಈ ಒಂದು ಲಕ್ಷಾಂತರ ಜನ ಚಾಲಕರನ್ನ ಬಲಿ ಕೊಡಬೇಡಿ ಅಂತ ಹೇಳ್ತಾ, ಏನು ನಿಜವಾದಂತ ಚಾಲಕರೇ ಇವತ್ತು ಕೇವಲ ನನ್ನ ಒಬ್ಬನಿಗೆ ಅಂತಲ್ಲ, ಎಷ್ಟ್ ಎಲ್ಲ ಸಂಘಟನೆ ಚಾಲಕರಿಗೂ ಕೂಡ ಬಿಸ್ನೆಸ್ ಇಲ್ಲ. ನಿಮ್ ನಿಮ್ ಸಂಘಟನೆ ನಿಮ್ ನಿಮ್ ನಾಯಕನ ಕತ್ತು ಮಾಡಿಕೊಳ್ಳಿ. ಈ ಎ ಸಿ ಕಾರ್ ಎಲ್ಲಿ ಬತ್ತು, ಯಾವಂತ ವೀಸ್ಕೊಂಬಂದೆ, ಎಲ್ಲಿ ತಲೆ ಓಡ್ ಸಂಪಾದನೆ ಮಾಡಿದೆ, ಎಲ್ಲಿ ತಲೆ ಇಡ್ ಸಂಪಾದನೆ ಮಾಡಿದೆ ಅಂತ ಕೇಳಿ. ಅವಾಗ ನಿಮ್ಗೆ ಉತ್ತರ ಸಿ ಕೊಡಲ್ಲ ಅವರು. ನಮ್ಮಂಗೆ ಆಟೋ ಓಡಿಸ್ತಾ ಇದಾರೆ ಇವತ್ತೆಲ್ಲ, ಎ ಸಿ ಕಾರ್ ತಿರ್ಗಾಡ್ತಾರೆ ಏನ್ರ, ಅವ್ರೇನು ಕಷ್ಟಪಟ್ಟಿಲ್ಲ. ಹೇಳ್ತಾ ಹೋದ್ರೆ ನಮ್ಮ ನಾಲಿಗೆ ಹೊಲ್ಸಾಗುತ್ತೆ. ಎಲ್ಲಿವರೆಗೆ ಹಿಂದೆ ಇರುವಂತ ಚಾಲಕರ ಬದಲಾವ ಬದಲಾವಣೆ ಆಗಲ್ವೋ, ಹಿಂದೆ ಇರುವಂತ ಒಂದು ಪದಾಧಿಕಾರಿಗಳ ಬದಲಾವಣೆ ಆಗಲ್ವೋ, ಅಲ್ಲಿವರೆಗೆ ಯಾವುದೇ ಚಾಲಕರು ನ್ಯಾಯ ಸಿಗಲ್ಲ. ಒಂದ್ಸಲ ಒಂದ್ಸಲ ನಿಮ್ ನಾಯಕನ ವಿರುದ್ಧ ತಿರುಗಿ ತಿರುಗಿ ಬಿಡುವಂತ ಕೆಲಸ ಮಾಡಿ, ನ್ಯಾಯ ಕೇಳಿ, ಅವಾಗ ನಿಮ್ ನಾಯಕ ಬದಲಾವಣೆ ಆಗ್ತಾನೆ. ಬಹಳ ದುಃಖ ಆಗ್ತಿದೆ ಚಾಲಕನಿಗೆ, ಖಂಡಿತ ನ್ಯಾಯ ಸಿಗಲ್ಲ. ಬೀದಿ ಬೀದಿ ಹೆಣ ಆದಾಗ ಆ ಹೆಣಗಳ ಮೇಲೆ, ಚಾಲಕರ ಸಾಮ ಹೆಣದ ಮೇಲೆ ನಿಮ್ಮ ಒಂದು ಸೌಧ ಕಟ್ಕೊಳ್ಳಿ, ನಿಮ್ ಮನೆ ಕಟ್ಕೊಂಡು ನೆಮ್ಮದಿಯಾಗಿರಿ, ನೆಮ್ಮದಿಯಾಗಿ ಹಾಲು ಕುಡೀರಿ. ಇವತ್ತು ಎಷ್ಟು ಜನ ಯಾವ ತರ ಹೋರಾಟ ಮಾಡ್ತಿದ್ದಾರೆ, ಎಷ್ಟೋ ಜನ ನೋಡಿ ಹೋರಾಟ ಮಾಡ್ತಿದ್ದಾರೆ, ಅವ್ರ ಹತ್ರ ಏನೂ ಇಲ್ಲ. ಎಷ್ಟೋ ಸೋಷಿಯಲ್ ಮೀಡಿಯಾಗಳಲ್ಲಿ ಹೋರಾಟ ಮಾಡ್ತಿದ್ದಾರೆ, ಎಷ್ಟೋ ಜನ ಮೀಡಿಯಾದವರು, ನಮ್ಮ ಕಿರಣ್ ಸೂರ್ಯ ಅವರು ಚಾಲಕ ಪರವಾಗಿ ವಿಡಿಯೋಗಳು ಮಾಡ್ತಾ ಇರ್ತಾರೆ. ದಿಟ್ವ ಪ್ರಶ್ನೆ ಅಂತ ತಾಕತ್ಗಳು ನಿಮ್ಗಿಲ್ವಾ? ರಾಮಲಿಂಗ ರೆಡ್ಡಿ ಹತ್ರ ಯಾವತ್ತು ನೀವು ಕೈ ಒಟ್ಕಂದ್ರಿ, ಆ ನಿಗಮ ಮಂಡಳಿ ಭಿಕ್ಷೆ ಬಡದ್ರಿ, ಅವತ್ತು ನೀವೆಲ್ಲ ಸತ್ತಂಗ ಆಗ್ಬಿಟ್ರಿ, ನೀವು ಇದ್ದು ವೇಸ್ಟ್ ಆಗೋಯ್ತು. ಅವತ್ತು ನೀವೆಲ್ಲ ಗಂಡಸರಾಗಿದ್ರೆ ನಮ್ಮ ನಿಗಮ ಮಂಡಳಿ ಬೇಡ ಸ್ವಾಮಿ, ಫಸ್ಟ್ ಚಾಲಕ ನ್ಯಾಯ ಕೊಡ್ಸಿ ಅಂತ ಹೇಳಿದ್ರೆ ನೀವೆಲ್ಲ ಗಂಡಸರಾಗಿರೋರಿ. ಎಷ್ಟು ಮೋಸ ಮಾಡಿ ನಿಗಮ ಮಂಡಳಿ ಏನ್ರಿ ಯೂಸ್ ಇದೆ ಚಾಲಕನ್ಗೆ? ನಾನು ಸಂಪಾದನೆ ಮಾಡಿದ್ರೆ ನಾನು ನನ್ನ ಸಂಪಾದನೆ ನಾನು ಊಟ ಮಾಡ್ಬೋದು, ಎಲ್ಲ ಮಾಡ್ಬೋದು, ಮಕ್ಳು ಓದಿಸ್ಬೋದು. ನಿಗಮ ಮಂಡಳಿ ಏನ್ ಅನುಕೂಲ ಇದೆಯಾ? ಸತ್ತ ಮೇಲೆ ನೀವು ಕೋಟಿ ಕೊಟ್ರೆ ಲಕ್ಷ ಕೊಟ್ರೆ ಚಾಲಕನ್ಗೆ ಸಾಯಿಕ್ ಮೊದಲೇ ನ್ಯಾಯ ಕೊಡಿಸಿ, ದುಡಿಮೆಗೆ ದಾರಿ ತೋರಿಸಿ. ಇವತ್ತು ಒಬ್ಬ ಬೈಕ್ ಟ್ಯಾಕ್ಸಿ ರೈಡರು ಓಲಾ ಮಾಡ್ತಾನೆ, ಊಬರ್ ಮಾಡ್ತಾನೆ, ನಮ್ಮ ಯಾತ್ರೆ ಮಾಡ್ ಎಲ್ಲ ನಮ್ಮ ಯಾತ್ರೆ ಇಲ್ಲ, ಓಲಾ ಊಬರ್ ರ್ಯಾಪಿಡೋ ಮೂರು ಮಾಡ್ತಾನೆ, ಜೊತೆಗೆ ಸ್ವಿಗ್ಗಿ ಜೊಮ್ಯಾಟೊ ಮಾಡ್ತಾನೆ, ಜೊತೆಗೆ ಫುಡ್ ಡೆಲಿವರಿ ಮಾಡ್ತಾನೆ, ಜೊತೆಗೆ ಫೋಲ್ಟರ್ ಮಾಡ್ತಾನೆ. ಯಾವ್ದ್ರಲ್ಲಿ ಅವನಿಗೆ ಜಾಸ್ತಿ ಒಂದ್ ಒಂದ್ ಒಬ್ಬೊಬ್ಬ ಬೈಕ್ ಟ್ಯಾಕ್ಸಿ ರೈಡರು ಎರಡರಿಂದ ಮೂರು ಸಾವಿರ ಸಂಪಾದನೆ ಮಾಡ್ತಾನೆ. ಒಬ್ಬ ಆಟೋ ಚಾಲಕ ಐನೂರು ರೂಪಾಯಿ ಸಂಪಾದನೆ ಮಾಡೋಕ್ಕಾಯ್ತಾ ಇಲ್ಲ. ಅವ್ನ ಹೆಂಡತಿ ಮಕ್ಳು ಬೀದಿ ಬರ್ತಾವ್ರೆ. ಇದಕ್ಕೆಲ್ಲ ಈ ಕಣ್ಣೀರಿಗೆ ಕಾರಣ, ಮೂಲ ಕಾರಣ ನಮ್ಮ ವಕೀಲರೇ, ಈ ಕೆಲವೊಂದು ನಾಲಾಯಕ್ ಸಂಘಟನೆ ಲೀಡರ್ಗಳೇ ಕಾರಣ.
ಇದು ಗೊತ್ತಿಲ್ಲದೆ ಕೆಲವರು ಅವ್ರಿಗೆ ಕಲ್ಲು ಮಣ್ಣು ಒತ್ತಿ ಒತ್ತಿ ಅವ್ರಿಗೆ ನೀವು ಇನ್ನೂ ಬೆಳೆಸ್ತಾ ಇದ್ದೀರಾ. ಅವ್ರು ದೊಡ್ಡ ಮಟ್ಟಕ್ಕೆ ಬಂದ್ಮೇಲೆ ನಿಮ್ಮ ತಲೆ ಮೇಲೆ ಕಲ್ಲು ಹಾಕು ಕಲ್ಲು ಹಾಕ್ಬಿಟ್ಟು ನಾನು ರ್ಯಾಪಿಡ್ ಹೋರಾಟ ಮಾಡಿದ್ದೀನಿ, ನ್ಯಾಯ ಸಿಕ್ಕಿಲ್ಲ, ನಾನು ನಾನು ಹಣೆ ನಾನು ನಿಮ್ಮನ್ನೇ ಕೇಳ್ತಾನೆ ನಾಳೆ ದಿನ ಅನುಭವಿಸಿ. ಚಾಲಕರ ಚಾಲಕರ ಬೀದಿಲಿ ಹಣ ಎಣ ಆಗುವಂಥ ದಿನಗಳು ಕೆಲವೇ ಕೆಲವು ದಿನ ಇದೆ. ಇವತ್ತು H S R layout already ಈಗ ಒಂದು ರೌಂಡ್ ಹಾಕಂದ್ರೆ ಐನೂರು ಗಾಡಿ, ಐನೂರಿಂದ ಸಾವಿರ ಗಾಡಿ ಇದೆ ಈ ಒಂದು ಒಂದು ಫಸ್ಟ್ ನಂಬರ್ ಒನ್ ಸೆಕ್ಟರ್ ಅಲ್ಲಿ. ಯಾರಿಗೂ ಬಿಸ್ನೆಸ್ ಇಲ್ಲ. ಚಾಲಕ ಎಲ್ಲಿವರೆಗೆ ಬದ್ ಎಲ್ಲಿವರೆಗೆ ಬದಲಾವಣೆ ಆಗಲ್ವೋ ಅಲ್ಲಿವರೆಗೆ ಯಾರೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ನಿಮ್ ನಿಮ್ಮ ಮೇಲೆ ಸ್ವಾರ್ಥಗಳು, ನಮ್ಮ ನಾಯಕನ ಅವನು ಬರ್ಬಿಟ್ಟ ಅವ್ನು ಬರ್ಬಿಟ್ಟ, ಯಾಕ್ರಿ ಬೈತಾರೆ? ಕರೆಕ್ಟಾಗಿದ್ರೆ ಯಾರೀ ಹೋರಾಟ ಮಾಡ್ತಾವ್ರೆ? ಎಷ್ಟು ಸಂಘಟನೆ ಇದೆ ಬೆಂಗಳೂರಲ್ಲಿ, ಎಷ್ಟು ದೊಡ್ಡ ದೊಡ್ಡ ಸಂಘಟನೆ ಇದೆ, ಯಾರು ಕಾಂಟ್ರಿಬ್ಯೂಷನ್ ಇರು? ಅದೇ ಮೀಟರ್ ವಿಚಾರದಲ್ಲಿ ಮೀಟರ್ ಜಾಸ್ತಿ ಬೇಕು ಅಂತ ಮನವಿ ಕೊಡ್ತೀರಾ? ಅದೇ ದಿಟ್ಟತನನ, ಅದೇ ತಾಕತ್ತನ್ನ, ಅದೇ ಇದನ್ನ ಬಂದ್ಬಿಟ್ಟು ಈ ಬೈಕ್ ಟ್ಯಾಕ್ಸಿ ವಿಚಾರದಲ್ಲಿ ಬನ್ನಿ ನಾನು ಹೋರಾಟ ಮಾಡುವ ಅಂತ ಒಬ್ಬ ಕರೆ ಕೊಡಿ. ಈ ಸಲ ಆದಂಗಲ್ಲಿ ಕ್ರಾಂತಿ ಅಲ್ಲಿ ಕೇಸ್ ಆಗುತ್ತಾ ಅಲ್ಲಿ ಸಮ್ ಎಲ್ಲರದೂ ಕಲೆಕ್ಷನ್ ಮಾಡೋಣ. ಒಬ್ಬೊಬ್ಬ ಚಾಲಕ ಐನೂರು ರೂಪಾಯಿ ಹಾಕ್ತಾನೆ, ಒಂದೊಂದು ಡಿಸ್ಟ್ರಿ ಡೀಲರ್ಗಳು ಸಾವಿರ ಸಾವಿರ ರೂಪಾಯಿ ಹಾಕ್ತಾರೆ. ಆ ದುಡ್ಡಲ್ಲೇ ಹೋರಾಟ ಮಾಡೋಣ, ಕೇಸರ ದುಡ್ಡಲ್ಲೇ ಕೇಸರೋಣ. ನಾನು ವಿದ್ಯಾವಂತ ನ್ಯಾಯವಾದಿ ಅನ್ಕೊಂಡ್ ಚಾಲಕರನ್ನ ಬಲಿ ಕೊಟ್ಟಂತ ವಕೀಲರೇ ದೊಡ್ಡ ನಮಸ್ಕಾರ. ನಮ್ಮ ಲೈವ್ಗಳು ಮಾಡೋರು ನಿಮ್ಗೆಲ್ಲ ಬಹಳ ಬೇಜಾರಾಗುತ್ತೆ. ನಿಮ್ಮ ನಿಜ ಬಣ್ಣಗಳು ಚಾಲಕರಿಗೆ ಗೊತ್ತಾದಾಗ ನನ್ನನ್ನು ನಮ್ಮನ್ನ ವಿಲನ್ ಮಾಡ್ತೀನ. ಸಂಘಟನೆ ಅಧ್ಯಕ್ಷರು ಯಾರೂ ಸರಿ ಇಲ್ಲ, ದಯವಿಟ್ಟು ಆ ಥರ ಹೇಳ್ಬೇಡಿ. ಯಾರೋ ಬಸವರಾಜ್ ಅವ್ರು ಹೇಳ್ತಾರೆ ಸಂಘಟನೆ ಅಧ್ಯಕ್ಷ ರೀ, ಯಾಕೆ ಯಾರು ಸರಿ ಇಲ್ಲ? ನಿಷ್ಠೆ ನಿಷ್ಠೆಯಿಂದ ಹೋರಾಟ ಮಾಡ್ತಾವ್ರಿ. ಚೇತನ್ ಸರ್ ಮಾಡ್ತಾ ಇಲ್ವಾ? ಹಾಗೆ ಇವು ಏಳೆಂಟು ಸಂಘಟನೆ ಹೊಸ ಹೊಸ ಪೀಳಿಗೆ ಲೀಡರ್ಗಳು ಮಾಡ್ತಾ ಇಲ್ವಾ ನಿಷ್ಠೆಯಿಂದ ಹೋರಾಟಗಳು? ಒಬ್ಬ ಮೀಟ್ರ್ ಹಿಂದೆ ಓಡ್ತಾವನೆ, ಒಬ್ಬ ನಾಯಕ ಬರೀ ಮೀಟ್ರು ಮೀಟ್ರು ಮೀಟ್ರ್ ಹಾಕಿ, ಏನ್ ಮೀಟ್ರ್ ಹಾಕ್ತೀಯಾ? ಕಸ್ಟಮರೇ ಬರ್ದೆ ಮೀಟ್ರ್ ಹಾಕಂದ್ ಗಾಡಿ ಮೀಟ್ರ್ ಪೂಜೆ ಮಾಡ್ತೀಯಾ? ಮೀಟ್ರ್ ಹಾಕ್ಬೇಕು ಅಂದ್ರೆ ರೋಡಲ್ಲಿ ಜನ ಸಿಕ್ಬೇಕು, ಜನ ಸಿಕ್ಬೇಕು ಅಂದ್ರೆ ಬೈಕ್ ಟ್ಯಾಕ್ಸಿ ಹೋಗ್ಬೇಕು. ಒಬ್ಬ ಮೀಟ್ರ್ ಹಿಂದೆ ಓಡ್ತಾವನೆ ಕಮಿಷನ್ಗೋಸ್ಕರ, ಇನ್ನೊಬ್ರು ಇನ್ನೊಂದಷ್ಟು ಜನ ನಿಗಮ ಮಂಡಳಿ ಹಿಂದೆ ಓಡ್ತಾವ್ರೆ, ಒಂದಷ್ಟು ಜನ ಚಾಲಕರು ನಿದ್ದೆ ಮಾಡ್ತಾವ್ರೆ, ಆನ್ಲೈನ್ ಗೇಮ್ ಆಡ್ತಾವ್ರೆ, ರಮ್ಮಿ ಆಡ್ತಾವ್ರೆ, ಲೂಡೋ ಆಡ್ತಾವ್ರೆ, ಮನೆ ಮಾರ್ಕತಾವ್ರೆ, ಹೆಂಡತಿ ಮಾಡ್ತಾವ್ರೆ, ಮಕ್ಳು ಮಾಡ್ತಾವ್ರೆ, ಕೊನೆಗೆ ಬೀದಿ ಹಣ ಆಯ್ತಾವ್ರೆ. ಕೊನೆಗೆ ಈ ಇಷ್ಟು ಚಂದ ಮೇಲೆ ಸಾರಿಗೆ ಸಚಿವರು ನಾನು ನಿಮ್ಮವ ಅಂತ ಭರವಸೆ ಕೊಡ್ತಾ ಇದ್ದಾರೆ. ಇದು ನಂಬ್ಕ ನಂಬ್ಕನು ಒಂದಷ್ಟು ಜನ ಜೈಕಾರ ಆಗ್ತಾ ಇದ್ದಾರೆ. ಈ ಥರ ಅಂತ್ಯ ಏನೋ ನನ್ಗೆ ಗೊತ್ತಿಲ್ಲ. ಹೊಸ ವರ್ಷ ಆರಂಭ ಆಗಿದೆ, ಎಷ್ಟು ಜನ ಚಾಲಕರು ಬೀದಿ ಬೀದಿ ಹಣ ಆಯ್ತಾರೋ ಒಂದಂತೂ ಗೊತ್ತಿಲ್ಲ. ಎಲ್ಲರ ಚಾಲಕರಿಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಹೊಸ ವರ್ಷ ಹಾಗೂ ಸಂಕ್ರಾಂತಿ ಹಬ್ಬದ ನಮಸ್ಕಾರ.